ಫಸ್ಟು ಯೂಟ್ಯೂಬ್ ಓಪನ್ ಮಾಡಿ, ಸರ್ಚ್ ಬಾಕ್ಸಲ್ಲಿ the Mandya Gowda ಅಂತ ಟೈಪ್ ಮಾಡಿ. ಅದಾದಮೇಲೆ the Mandya Gowda ಇನ್ನೊಂದು ಸಲ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದಾದಮೇಲೆ ಪ್ಲೇಲಿಸ್ಟ್ ಕ್ಲಿಕ್ ಮಾಡಿ. ಪ್ಲೇಲಿಸ್ಟಲ್ಲಿ ಸ್ಕ್ರಾಲ್ ಡೌನ್ ಮಾಡಿ, navodaya coaching 2025 ಇದೆ, ಅದನ್ನು ಕ್ಲಿಕ್ ಮಾಡಿ. ಆಯಿತಾ? ಇಲ್ಲಿ ಟೋಟಲಾಗಿ 80 ವೀಡಿಯೋಸ್ ಇದೆ, 20 ಚಾಪ್ಟರ್ ಇದೆ, 20 ಚಾಪ್ಟರ್ ಕಂಪ್ಲೀಟ್ ವೀಡಿಯೋ ಟ್ಯೂಟೋರಿಯಲ್ ಇದೆ, ಜೊತೆಗೆ 10 ಮಾಡೆಲ್ ಕ್ವಶನ್ ಪೇಪರ್ ಇದೆ. ಆಯಿತಾ? ಪ್ರತಿಯೊಂದು ವೀಡಿಯೋನು ಈ ರೀತಿ ನೋಡ್ಬೋದು. ನೋಡಿ, ಯಾವ್ದಾರು ಒಂದು ವೀಡಿಯೋ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ ಈ ರೀತಿ ಇದೆ. ಚಾಪ್ಟರ್ 1ರಿಂದ 20ರವರೆಗೆ work book PDF ಅನ್ನು ಈ ಕೆಳಗಿನ ಗೂಗಲ್ ಡ್ರೈವ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಿ ಅಂತ ಲಿಂಕ್ ಇದೆ. ಆಯಿತಾ? ಅದನ್ನು ಕ್ಲಿಕ್ ಮಾಡಿ, ನಿಮಗೆ ಈ ರೀತಿ PDF open ಆಗುತ್ತೆ.